ಅದು ಹಾಗಲ್ಲ, ಪಾಪದ ಕೊಡ ತುಂಬಬೇಕಂತೆ. ಅವರ ಪಾಪದ ಕೊಡ ತುಂಬಿರೋದಕ್ಕೆ ಇವತ್ತು ಇಷ್ಟು ದೊಡ್ಡ ಹೋರಾಟ ನಡೀತಾ ಇದೆ. ಅವರ ಮುಂಡಾಸಿದಾರಿಗಳ ಮುಖವಾಡನ ಕಳಚಿ ಒಂದೊಂದೇ ಒಂದೊಂದೇ ಹೊರಗ್ ಬರ್ತಾ ಇದೆ. ಇಡೀ ಕರ್ನಾಟಕ ರಾಜ್ಯ, ಭಾರತ, ವಿಶ್ವದಲ್ಲೆಲ್ಲ ಇವ್ರ ಬಗ್ಗೆ ಎಂತೆಂಥ ಒಂದು ಬೋಧನೆ ನಡೀತಾ ಇತ್ತು. ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮನೆ ದೇವ್ರ ಮನೆಯಲ್ಲಿ ಇವ್ರು ವೀರೇಂದ್ರ ಹೆಗಡೆಯವರ ಫೋಟೋ ಇಟ್ಟು ಪೂಜೆ ಮಾಡ್ತಾ ಇದ್ರು. ನಾವು ಕೈ ಮುಗ್ದಿದ್ದೇವೆ. ಅದು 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 ಬೇರೆ ಒಂದು ಹಳೆಯ ಭಾಗ ಅಂತಾನೆ ಹೇಳ್ಬೋದು. ನಾವು ಧರ್ಮಸ್ಥಳ ಅಂದ್ರೆ ಒಂದು ತಂದೆ ತಾಯಿಗಿಂತ ಹೆಚ್ಚು ಅನ್ನೋ ಮಟ್ಟಕ್ಕೆ ನಾವು ಅನ್ಕೊಂಡಿದ್ವಿ. ಅಲ್ಲಿ ನಿಜಕ್ಕೂ ಇಷ್ಟು ಅನ್ಯಾಯ, ಇಷ್ಟು ಕ್ರೂರತೆ ಇದೆ ಅಂತೇಳಿ ನಮಗೆ ಯಾರಿಗೂ ಗೊತ್ತಿರ್ಲಿಲ್ಲ. ಈಗ ಒಂದೊಂದೇ ಒಂದೊಂದೇ ನಮ್ಗೆ ಈ ವಿಚಾರಗಳು ತಿಳಿತಾ ಇರೋದ್ರಿಂದ, ಗೊತ್ತಾಗ್ತಿರೋದ್ರಿಂದ ನಮ್ಗೆಲ್ಲ ಈಗ ಅನ್ನಿಸ್ತಾ ಇದೆ, ನಾವು ಕಂಡಂತಹ ಅಂದ್ರೆ ನಾವು ನಮ್ ತಂದೆ ತಾಯಿಗಳೆಲ್ಲ ಹಾಗಾದ್ರೆ ಮೋಸ ಹೋದ್ರಾ? ನಮ್ಮ ತಂದೆ ತಾಯಿ, ನಮ್ಮ ತಾತ ಅಜ್ಜಿಂದ್ರೆಲ್ಲ ಅವರೆಲ್ಲ ಮೋಸ ಹೋಗಿದಾರಾ ಇವರಿಂದ? ಇವ್ರುನು ಒಳ್ಳೆಯವರು, ಇವ್ರು ದೇವ್ರು, ನಡೆದಾಡೋ ದೇವ್ರು ಅಂತ ನಮ್ಗೆಲ್ಲ ಕೈ ಮುಗ್ಸಿದ್ರಲ್ಲ. ಅಲ್ಲಿ ಅಣ್ಣಪ್ಪ ಸ್ವಾಮಿ ಹತ್ರ ಹೋದ್ರೆ, ಅಲ್ಲಿ ಮಂಜುನಾಥನ ಹತ್ರ ಹೋದ್ರೆ ದೇವರಿಗೆ ಕೈ ಮುಗಿತಿದ್ವೋ ಇಲ್ಲ ಗೊತ್ತೋ, ಇವ್ರು ಬಂದ ತಕ್ಷಣ ನಮ್ಮಪ್ಪ, ನಮ್ ತಂದೆ, ನಮ್ಮ ತಾತಂದ್ರು, ದೊಡ್ಡಪ್ಪ ದೊಡ್ಡಮ್ಮಂದ್ರು ನಮ್ಗಳ ಹತ್ರ ಎಲ್ಲ ಇವ್ರಿಗೆ ಕಾಲಿಗೆ ಬೀಳ್ಸಿದ್ದಾರೆ. ಇವ್ರ ಕಾಲುಗಳನ್ನ ನಾವು ಮುಟ್ಟಿ ಬಂದಿದ್ದೇವೆ. ನಿಜಕ್ಕೂ ನಮ್ಮ ನಮ್ಮ ಜೀವನದ ದೊಡ್ಡ ಆ ಪಾಪನೇ ನಾವು ಮಾಡಿದ್ದೇವೆ. ಇವರನ್ನೆಲ್ಲ ನಾವು ದೇವ್ರ ಅನ್ಕೊಂಡು ಪಾಪ ಮಾಡ್ಕೊಂಡಿದ್ದೇವೆ. ಮತ್ತೆ ನಾವು ಇವ್ರನ್ನ ಮುಟ್ಟಿದ್ದಕ್ಕೆ, ಪಾದ ಮುಟ್ಟಿದ್ದಕ್ಕೆ ನಮಗೆ ಪಾಪ ಅಂಟಿದೆ ಅಂತಾನೆ ಹೇಳ್ಬೋದು. ಇದು ಈ ಪಾಪ ಕಳಿಬೇಕು ನಮಗೆ, ಈ ಪಾಪದಿಂದ ನಾವು ಹೊರಗ್ ಬರ್ಬೇಕು ಅಂದ್ರೆ ಇವರ ಮುಖವಾಡನ ಕಳಚಿ ಇವ್ರ ವಿರುದ್ಧ ಹೋರಾಟ ಮಾಡಿ. ಸೌಜನ್ಯ ಅಷ್ಟೇ ಅಲ್ಲ, ಅಲ್ಲಿ ಆಗಿರ್ತಕ್ಕಂಥ ಪ್ರತಿಯೊಬ್ಬ ಹೆಣ್ಣು ಮಗಳು, ಪ್ರತಿಯೊಬ್ಬ ವ್ಯಕ್ತಿ ಅವ್ರಿಗೆ ಅವ್ರಿಗಾಗಿರೋ ಮೋಸ ಅನ್ಯಾಯಕ್ಕೆ ನಾವು ನ್ಯಾಯ ದೊರಕಿಸಿ ಕೊಟ್ಟಾಗ ದೇವರಾಣೆಗೂ ನಮ್ಮ ಪಾಪಗಳು ಕರ್ಮಗಳು ಕಳೀತವೆ. ಧರ್ಮಸ್ಥಳದಲ್ಲಿ ಧರ್ಮ ಉಳಿಬೇಕು, ಅಲ್ಲಿ ನ್ಯಾಯ ಇರ್ಬೇಕು ಅಂತ ಹೇಳಿ ನಮ್ಮ ದೇವ್ರದು ಧರ್ಮಸ್ಥಳ ನಮ್ಮ ದೇವ್ರು. ಜೈನರಿಗೆಲ್ಲ, ಜೈನರದ್ದು ಅವ್ರು ಯಾವ್ದೋ ಮಹಾವೀರ ಜೈನ ಮಹಾವೀರ ದೇವ್ರು ಅವ್ರದ್ದು, ಅವ್ರು ದೇವ್ರನ್ನ ನಂಬೋದಿಲ್ಲ ಅದು ಹೇಳ್ಬೇಕಂದ್ರೆ. ಅಂತದ್ರಲ್ಲಿ ನಾವು ವಿಚಾರ ಮಾಡ್ಬೇಕಿತ್ತು ಇದನ್ನ, ನಾವ್ ಇದನ್ನ ನಂಬೇಕೋ ಬೇಡೋ ಈ ಧರ್ಮಸ್ಥಳನ. ಇವ್ರು ನಂಬದೇ ಇರೋರೇ ಇಷ್ಟೆಲ್ಲ ಭೂ ಮಾಫಿಯಾ ಮಾಡುವಾಗ ನಾವೆಲ್ಲ ಅಲ್ಲಿಗೆ ಹೋಗ್ಬೇಕಾ? ನಮಗದ್ರ ಅವಶ್ಯಕತೆ ಇದೆಯಾ? ಅಲ್ಲಿ ಅಷ್ಟು ದೌರ್ಜನ್ಯ ನಡೀತಾ ಇದೆ. ಒಬ್ಬಳು ಹೆಣ್ಮಗಳು ಆತರ ನಡು ರಾತ್ರಿ ಕಷ್ಟ ಅನುಭವಿಸಿ ಅವಳು ನರಳ್ತಾಳೆ ಅಂದಾಗ ಅಲ್ಲಿ ನ್ಯಾಯ ಇದೆಯಾ? ಅಲ್ಲಿ ಧರ್ಮ ಇದೆಯಾ? ಅಲ್ಲಿ ಧರ್ಮ ಉಳಿದಿದ್ಯಾ?